ನನಗೆ ಅವರು ಕಾಂಗ್ರೆಸ್ಸೋ J D S B J P ಅನ್ನೋ ಪ್ರಶ್ನೆ ಅಲ್ಲ. ನನಗೆ ರೈತರದ್ದು ಆದಂಥ ಮೋಸದ ಹಿನ್ನೆಲೆಯಲ್ಲಿ ನಾನು ಬಂದಿದ್ದೇನೆ ವಿನಃ ಇಲ್ಲಿ ಪಕ್ಷದ ಹಿನ್ನೆಲೆಯಲ್ಲಿ ಬಂದಿಲ್ಲ. ನಾನಿಲ್ಲಿ ಸುಧಾಕರ್ ಎಂ ಪಿ ಅವರು ಅವರು ಕೂಡ ಇದಕ್ಕೆ ಜವಾಬ್ದಾರಿನೇ, ಅವರು ಸಂಬಂಧಪಟ್ಟಂಥವ್ರು, ಅವ್ರನ್ನೂ ಗೆಲ್ಲಿಸಿದ್ದಾರೆ, ರೈತರೇ ಓಟ್ ಹಾಕಿದ್ದಾರೆ. ಅದಕ್ಕೆ ಅವ್ರಿಗೂ ಹೋಗಿ ಮೆಮೊರಂಡಮ್ ಕೊಟ್ಟಿದ್ದೇನೆ. ನೀವು ಎಲ್ಲರೂ ಇಲ್ಲಿ ಎಂ ಪಿ ಇಲ್ಲಿ ಎಮ್ ಎಲ್ ಎ ಅವರಿಗೆ ಅವ್ರಿಗೂ ಹೋಗಿ ಭೇಟಿ ಆಗ್ತಾ ಇದ್ದೇನೆ, ಅವ್ರ ಜೊತೆ ಮಾತಾಡಿದ್ದೇನೆ ಫೋನ್ನಲ್ಲಿ. ಸೊ ಇದು ನ್ಯಾಯ ಆಗಬೇಕು ಅಂತನ್ನುವಂಥದ್ದು ಮಾಡಿದ್ರೆ ಇಲ್ಲಿ ಪಕ್ಷದ ಸಂಬಂಧ ಇಲ್ಲ, ರೈತರಿಗೆ ಆದಂಥ ಓಪನ್ ಬಹಿರಂಗವಾಗಿ ಮೋಸ ಆಗಿದೆ. ಜಮೀರ್ ಅಹ್ಮದ್ಗೆ ಆ ರಾಮಕೃಷ್ಣ ಮತ್ತು ಅವ್ರ ಹೆಂಡತಿ ಬಂದು ಕಾಲು ಹಿಡ್ಕೊಂಡ್ರೆ ಕಾಲಿನಿಂದ ಒದಿತಾರೆ. ಯಾಕೆ, ಏನಾಗಿದೆ? ಸೊಕ್ಕೇನ್ರಿ? ಏನು ಮಾಡ್ತಾ ಇದ್ರಿ? ಯಾರು ನೀವು? ಸೊ ಇದು ಇದು ಈ ವರ್ತನೆ ಬಹಳ ಗಂಭೀರವಾಗಿ ತೊಗೊಳ್ಬೇಕಾಗತ್ತೆ. ಮತ್ತು ರೈತರು ಕೂಡ, ರೈತ ಸಂಘಟನೆಯವರು ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನನ್ನ ಸಂಪೂರ್ಣವಾದಂಥ ಬೆಂಬಲ ಇದೆ. ಆದರೆ ನಾವಂತೂ ಇದನ್ನು ಪೈ ಟು ಪೈ, ಒಂದು ಪೈಸಾ ಕೂಡ ಅವರು ವಾಪಸ್ ಕೊಡೋವರೆಗೆ ನಾವು ಅವ್ರ ಜೊತೆಗಿದ್ದೀವಿ. ಬಡ್ಡಿ ಸಹಿತ ಕೊಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಸರ್, ಕೆಂಪು ಕೋಟೆ
ಸರ್, ಅವ್ರು ಅಮೌಂಟ್ ಕೊಡಲಿಲ್ಲ ಅಂದ್ರೆ ಏನು ಮಾಡ್ತೀರಿ ಸರ್ ನೀವು?
ನಾವು ಹೋರಾಟ ಮಾಡ್ತೀವಿ. ಅದು ಈ ಹೋರಾಟದ ನಮ್ಮ ರಾಜ್ಯ ಅಧ್ಯಕ್ಷರಿದ್ದಾರೆ, ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಹೋರಾಟ ಮಾಡ್ತೀವಿ.
ಈಗ ಪ್ರಮೋದ್ ಮುತಾಲಿಕ್ ಅವ್ರ ಮಾತಿಗೆ ಸರ್ಕಾರ ಮಣೆ ಹಾಕುತ್ತೆ ಸರ್?
ಅಲ್ಲಿ ಮಣೆ ಹಾಕ್ಲಿ ಬಿಡ್ಲಿ, ಅನ್ಯಾಯದ ಧ್ವನಿ ಅಂತೂ ಎತ್ತುತ್ತಾ ಇದ್ದೀವಿ. ನಮಗೆ ಮಣೆ ಹಾಕೋದು ಬೇಕಾಗಿಲ್ಲ, ಆದರೆ ಅನ್ಯಾಯ ಇವ್ರು ಇವ್ರು ಮಾನ ಹರಾಜರ ಹಾಕ್ಬೇಕಲ್ಲ. ರೈತರ ಪರವಾಗಿ ಅಂತ ಹೇಳ್ಕೊಳ್ಳುವಂಥ ಕಾಂಗ್ರೆಸ್ ಸರ್ಕಾರ ಹೇಗೆ ರೈತರಿಗೆ ಮೋಸ ಮಾಡ್ತಾ ಇಡೀ ರಾಜ್ಯಾದ್ಯಂತ ಡಂಗ್ರ ಹೊಡೆದು ಹೇಳ್ತೇವ್ರಿ. ಕೇಳಿ ಬಿಡ್ಲಿ, ಆದರೆ ಮುಂದೆ ನಿಮಗೆ ಚೀತಿ ಚೀತು ಅಂತಾರೇಲೋ, ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಗೊತ್ತಾಗುತ್ತೋ ಇಲ್ಲೋ? ನ್ಯಾಯ ಸಿಗೋದು ಬಿಡೋದು ಆಮೇಲೆ, ಆದರೆ ನಿಮ್ಗೆ ನಿಮ್ಮ ಅನ್ಯಾಯ ಅನ್ಯಾಯ ಆಗದ ನಿಮ್ಮ ನಿಮ್ಮ ಕಡೆಗೆ ಹೇಳುವಂಥದ್ದು ನಮ್ಮ ಕರ್ತವ್ಯ, ಹೋರಾಟ ಮಾಡೋದು ನಮ್ಮ ಕರ್ತವ್ಯ, ಸಂವಿಧಾನದ ಹಕ್ಕಿದೆ ನಮಗೆ. ಆ ಹಿನ್ನೆಲೆಯಲ್ಲಿ ಮಾಡ್ತಾ ಇದ್ದೀವಿ.
ಸರ್, ಈಗ ಡೆಲ್ಲಿಯಲ್ಲಿ
ಇಲ್ಲಿ ರೈತರನ್ನು ಮೋಸ ಮಾಡಿ ಇವತ್ತು ಕೊಡಬೇಕಾದಂಥ ಹಣ ಕೊಡ್ತಾ ಇಲ್ಲ. ಅವ್ರ ಕಡೆ ಹೋದರೆ ಹೆದರಿಸ್ತಾ ಇದ್ದಾರೆ, ಬೆದರಿಸ್ತಾ ಇದ್ದಾರೆ, ತಲವಾರು ಹಿಡ್ಕೊಂಡು ಬರ್ತಾ ಇದ್ದಾರೆ. ಸೊ ಈ ರೀತಿ ದೊಡ್ಡ ಒಂದು ಮಾಫಿಯಾ ಕೆಲಸ ಮಾಡ್ತಾ ಇದ್ದಾರೆ. ಆ ಮಾಫಿಯಾಗೆ ದುರ್ದೈವ ಅಂತಂದರೆ ವಸತಿ ಖಾತೆಯ ಇಲಾಖೆಯ ಮಾನ್ಯ ಜಮೀರ್ ಅಹ್ಮದ್ ಅವರು, ಮಿನಿಸ್ಟರ್ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಇವರು ರೈತರ ಪರವಾಗಿದ್ದಾರೋ ಅಥವಾ ನ್ಯಾಯದ ಪರವಾಗಿದ್ದಾರೋ ಗೂಂಡಾಗಳ ಪರವಾಗಿದ್ದಾರೆ ಅಂತ ಅನ್ನೋದು ಅವರೇ ಹೇಳಬೇಕು. ಸೊ ನೀವು ನೀವು ಪೊಲೀಸ್ ಸ್ಟೇಷನ್ಗೆ ಮಾತನಾಡಿದ್ದು ವೈರಲ್ ಆಗಿದೆ. ಯಾರ ಪರವಾಗಿ ಮಾತಾಡಿದ್ದೀರಿ? ಗೂಂಡಾಗಳ ಪರವಾಗಿ ಮಾತಾಡಿದ್ದಾರೆ. ಅವ್ರು ಅವ್ರು ಏನೇನು ಮಾಡ್ತಾ ಇದ್ದಾರೆ ಅಂತನ್ನುವಂಥದ್ದು ರೈತರನ್ನ ಜ ಕರೆದು ಕೇಳಿ ಮಾತಾಡುವಂಥ ಸ ಭ್ರಮೆ ಇಲ್ವಾ? ನಾನು ಹೇಳೋದು ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಕೂಡ ಈಗಾಗಲೇ ನಾವು ಉಸ್ತುವಾರಿ ಮಂತ್ರಿಗೆ ಅವ್ರ ಮೀಟಿಂಗ್ನಲ್ಲಿದ್ದಾರೆ, ಆದರೆ ಅವ್ರ ಆಫೀಸ್ನಲ್ಲಿ ಒಂದು ಇದು ಮೆಮೊರಂಡಮ್ ಕೊಟ್ಟು ಬಂದಿದ್ದೀವಿ ಮತ್ತು ಡಿ ಸಿ ಎಸ್ ಪಿಗೆ ಹೇಳಿದ್ದೀವಿ. ಸೊ ಯಾರ್ದೂ ಒತ್ತಡಕ್ಕೆ ಮಣಿಯದೆ ನಾನು ಹೇಳೋದು ಇಲ್ಲಿ ಏನು ನ್ಯಾಯ ಇದೆ, ಆ ಬಡ ರೈತರ ಹೊಟ್ಟೆ ಮೇಲೆ ಕಾಲಿಡಬೇಡಿ, ಅವರಿಗೆ ಬೆವರಿನ ನ್ಯಾಯವನ್ನು ಕೊಡಿಸ್ಬೇಕು ಅಂತನ್ನುವಂಥದ್ದು ನಾನು ಹೇಳಿದೆ.
ಸರ್, ಈಗ ಮೋಸ.
ಸರ್, ಈಗ ಕಳೆದ ವಾರ ರಕ್ಷಣಾ ವ್ಯವಸ್ಥೆ ಇದ್ರೂ ಆರ್ ಡಿ ಎಕ್ಸ್ ಒಂದು ನುಸುಳಿ ಬರುವಂತ ಒಂದು ಇದು ರಕ್ಷಣಾ ವ್ಯವಸ್ಥೆ ವೈಫಲ್ಯವೇ?
ನೋಡಿ, ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ಅಲ್ಲಿಯ ದೆಹಲಿಯ ರಾಜ್ಯ ಸರ್ಕಾರಕ್ಕೂ ಕೂಡ ವಿನಂತಿ ಮಾಡ್ತಾ ಇದ್ದೀನಿ. ನೀವು ಹೊರಗಡೆ ಗಡಿ ರಕ್ಷಣೆಯಲ್ಲಿ ಬಹಳ ಯಶಸ್ವಿಯಾಗಿ ಚೆನ್ನಾಗಿ ಮಾಡಿದಿರಿ, ಆದರೆ ಒಳಗಡೆ ಆಂತರಿಕ ರಕ್ಷಣೆಯಲ್ಲಿ ನಿಮ್ಮ ನಿಮ್ಮದು ಬಹಳಷ್ಟು ಲೋಪ ದೋಷಗಳು ಸಾಕಷ್ಟಿದ್ದಾವೆ. ಬಹಳ ಗಂಭೀರವಾಗಿ ತೊಗೊಳ್ಬೇಕು. ಎಷ್ಟು ಜನ ಸಾಯಬೇಕು? ಪಹಲ್ಗಾಮ್ದಲ್ಲಿ ಸತ್ರು, ಈಗಿನ ದೆಹಲಿಯಲ್ಲಿ ಸತ್ರು, ಇನ್ನೂ ಎಷ್ಟು ಜನರು ಕೊಲಾವ್ರಿದ್ದೀರಿ ನೀವು? ಆಂತರಿಕ ಸುರಕ್ಷೆ ಸಂಬಂಧಪಟ್ಟಾಗ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತನ್ನುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಮತ್ತು ದೆಹಲಿಯ ಇಡೀ ರಾಜ್ಯದ ಎಲ್ಲ ಸರ್ಕಾರಕ್ಕೂ ಕೂಡ ನಾನು ಹೇಳ್ತಾ ಇದ್ದೀನಿ.
Thank you sir, thank you.